ಎಲ್ಲರಿಗೂ ನಮಸ್ಕಾರ ಮೊನ್ನೆ ತಾನೇ ಇನ್ನೊಂದು ಇವರ ಕಜಿನ್ಸ್ ಆಭರಣಕ್ಕೆ ಬಂದಿದ್ದೆ ಇವತ್ತು ಬಂದಿದ್ದೀನಿ ಬಹಳ ಸಂತೋಷ ಈ ಕುಟುಂಬ ನನಗೆ ಐವತ್ತೈದು ವರ್ಷದಿಂದ ಪರಿಚಯ ನಮ್ಮ ಚಿಕ್ಕ ಹುಡುಗ ಬಾಲ್ಯದಿಂದ ಆರು ಏಳು ವರ್ಷ ಇರುವಾಗಿಂದ ಕೂಡ ಈ ಕುಟುಂಬ ಇವ್ರ ತಂದೆ ತಾಯಿ ಎಲ್ಲ ಕೂಡ ನನಗೆ ಪರಿಚಯ ಬಹಳ ಸಂತೋಷದಿಂದ ಈ ಆಭರಣ ಗ್ರೂಪು ನಮ್ದೇ ಗ್ರೂಪ್ ಅಂತ ಹೇಳಿ ತಿಳ್ಕೊಂಡು ನಾನು ಬಹಳ ಪ್ರೀತಿಯಿಂದ ಬಂದಿದ್ದೀನಿ

ಮಂತ್ರಿ ಹೇಳ್ತಾ ಇದ್ದೆ ಜಯನಗರಕ್ಕೆ ಬಂದು ಬಹಳ ಒಳ್ಳೆ ಕೆಲಸ ಮಾಡಿದ್ರಿ ನಾವು ಈ ಭಾಗದವರು ಬಹಳ ದೂರ ಹೋಗಬೇಕಾಗಿತ್ತು ಆಭರಣ ಜುವೆಲರ್ಸಿಗೆ ಬಟ್ ನಮ್ಮ ಕ್ಷೇತ್ರದ ಹೃದಯ ಭಾಗಕ್ಕೆ ತಾವು ಬಂದಿದ್ದೀವಿ ತೊಂಬತ್ತು ವರ್ಷಗಳ ಕಾಲ ಒಂದು ಸಂಸ್ಥೆಯನ್ನು ನಡೆಸಿ ಅದೇ ಕ್ವಾಲಿಟಿ ಮೇಂಟೈನ್ ಮಾಡಿ ಜನರ ವಿಶ್ವಾಸವನ್ನು ಗಳಿಸಿ ಹೆಜ್ಜೆಯಿಂದ ಹೆಜ್ಜೆ ಬೆಳೀತಾ ಹೋಗುವಂಥದ್ದು ಬಹಳ ದೊಡ್ಡ ಒಂದು ಸಾಧನೆ ನಾಲ್ಕು ತಲೆಮಾರು ಸತತವಾಗಿ ಒಂದು ಉದ್ಯಮದಲ್ಲಿ ತಮ್ಮನ್ನು ತಾವು ಸಂಪೂರ್ಣವಾಗಿ ತೊಡಗಿಸ್ಕೊಂಡಾಗ ಮಾತ್ರ ತಪಸ್ಸಿದ್ದಾಗ ಮಾತ್ರ ಇರೋ ಈ ರೀತಿಯ ಬೆಳವಣಿಗೆ ಸಾಧ್ಯ ಮೇ ದ ಗಾಡ್ಸ್ ಶವರ್ ಈವನ್ ಮೋರ್ ಸಕ್ಸಸ್ ಆ್ಯಂಡ್ ಗ್ರೋತ್ ತಮ್ಮ ಸಂಸ್ಥೆಗೆ ಐ ವಿಶ್ ಆನ್ ಬಿಹಾಫ್ ಆಫ್ ಆಲ್ ಆಫ್ ಆಸ್ ಪ್ರೆಸೆಂಟ್ ಹೇ ದ ವೆರಿ ಬೆಸ್ಟ್ ಇದೇ ವಿಶ್ವಾಸ ಇದೇ ಒಂದು ಬೆಳವಣಿಗೆ ಭಗವಂತ ನಿಮಗೆ ಮತ್ತಷ್ಟು ಕೊಡ್ಲಿ ನಡೆದಿರುವಂತಹ ಪ್ರತಿಯೊಬ್ಬರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನಮಸ್ಕಾರ ಕಾರ್ಯಕ್ರಮಕ್ಕೆ ನಾವು ಸೂಪರ್ ಸ್ಟಾರ್ ಆಗಿ ಸ್ವಾಗತಿಸಿದ ಗುರುಕಿರಣ್ ಸರ್ ಅವರನ್ನು ಕೊಂಡಾಡಿದವರು ಗುರುಕಿರಣ್ ಸರ್ ಚರಣ್ರು ರಾಮ ಸರ್ ಥ್ಯಾಂಕ್ ಯು ಸೋ ಮಚ್ ಯು ಟುಕ್ ಟೈಮ್ ಆಫ್ ಇವತ್ತು ಬಿಸಿ ಶೆಡ್ಯೂಲ್ ನಿಮ್ದು ನಿಕ್ಕಿದ ಎಲ್ಲ ಕೆಲಸಗಳು ಇದ್ರು ಸರ್ ಟು ರಿಯಲಿ ಮೀನ್ಸ್ ಲಾಟ್ డియర్ ప్రణీత విషింగ్ యూ హ్యాపీటెడ్ బర్త్డేట్వెంటీ కలెక్ట్ ఫర్ వెస్ షోరూమ్ యూ బ్యాక్ టుస్ సిగ్నిఫికెన్స్ ఫర్ యూ బీంగ్స్ థ్యాంక్ యూ సో మచ్ ఫార్ బీంగ్ ఆర్ కస్టమర్ ఫార్ ఎవర్ ఊరిగి ఉడుపుల్ విషయ ಆಲ್ವೇಸ್ ಬೀನ್ ಥ್ರೂ ಎವ್ರಿಥಿಂಗ್ ವಿತ್ ಅಸ್ ಇನ್ಕ್ಲೂಡಿಂಗ್ ಶ್ರೀ ಗುರು ಕಿರಣ್ ಆಲ್ಸೋ ಸೊ ಥ್ಯಾಂಕ್ ಯು ಸೋ ಮಚ್ ಫಾರ್ ಬೀಯಿಂಗ್ ಹಿಯರ್ ಆತ್ಮಾರಾಮ್ ನಮಸ್ಕಾರ ಯು ಯಾವ್ ಸೀನ್ ಮೀ ಫ್ರಾಮ್ ಮೈ ಚೈಲ್ಡ್ಹುಡ್ ವೆರಿ ಸಿಗ್ನಿಫಿಕೆಂಟ್ ಅಂಗ ನಷ್ಟ ವೆರಿ ಹ್ಯಾಪಿ ತುಮಿ ಕಾರ್ ವಾರದು ಬೋನಂಗ್ಸ್ ಪಾ ಇಟ್ ರಿಯಲಿ ಮೀನ್ಸ್ ಅಟ್ ಟು ಮಿಟ್ ಥ್ಯಾಂಕ್ ಯು ಸೋ ಮಚ್ ಮೋಹನ್ ಸುರೇಶ್ ಸರ್ ಯು ಹವ್ ಬೀನ್ ವಿತ್ ಮೀ ತ್ರೂ ಮೈ ಜರ್ನಿ ಫಾರ್ ಸೋ ಮೆನಿ ಇಯರ್ಸ್ ಆ್ಯಂಡ್ ಆಲ್ವೇಸ್ ಹೆಲ್ಪ್ ಮೀ ಗೈಡೆಡ್ ಮೀ ಎಸ್ ಅನ್ ಎಲ್ಡರ್ ಬ್ರದರ್ ಥ್ಯಾಂಕ್ ಯು ಸೋ ಮಚ್ ಸರ್ ಫಾರ್ ಬೀಯ್ ಹಿಯರ್ ಅಪಾರ್ಟ್ ಫ್ರಾಮ್ ಅಪಾರ್ಟ್ ಫ್ರಮ್ ಹೂ ಎವರ್ ಇಸ್ ಹಿಯರ್ ಆನ್ ದಟ್ ಹಸ್ ಮಿಕ್ಕಿದ್ದಲ್ಲಿ ಬಂದಿರೋ ಗೆಸ್ಟ್ಸಿಗೆ ಎಲ್ಲಾರ್ಗೆ you know i uh, warmly i welcome, uh, welcome you to be here as a part of our uh, grand reopening 2021 showroom open we were in the middle of covid so there was a lot of restriction we couldn't have a grand uh, inaugural ceremony so the it was very restricted it was just my mother who was here and we did a lighting of the lamp and inaugurated to a santosha that all of you are here to be a part of this grand celebration throughout the day we have tried to recreate mangalore here ವೆದರ್ ಇಟ್ ಇಸ್ ದ ಕ್ವಿಝಿನ್ ಬೆಳಿಗ್ಗೆ ತಿಂಡಿಯಿಂದ ಹಿಡಿದು ಮಧ್ಯಾಹ್ನ ಊಟ ರಾತ್ರಿ ಯು ನೋ ಫಾರ್ ಡಿನರ್ ವಿರ್ಗನೈಸ್ಡ್ ನೈಸ್ ಪೋಸ್ಟಲ್ ಕರ್ನಾಟಕ ಕ್ವಿಝೀನ್ ಅಲ್ಲಿ ಕೆಲ್ಸೋರ್ ಪೋಸ್ಟಲ್ ಕರ್ನಾಟಕ ಡಾನ್ಸ್ ವಿಚ್ ಯು ನೋ ಆಲ್ ಗೆಟ್ ಟು ಸಿ ಗ್ರ್ಯಾಂಡ್ ಸೆಲೆಬ್ರೇಷನ್ ಮೀನ್ಸ್ ಅ ಲಾರ್ಡ್ ಬಿಕಾಸ್ ದಿಸ್ ಇಸ್ ನೈನ್ಟಿ ಇಯರ್ಸ್ ನಮ್ಮ ತಾತ ಉಡುಪಿಯಲ್ಲಿ ಲಾಂಗ್ ಜರ್ನಿ ಏಯ್ಟಿ ತ್ರೀ ವಾಸ್ ದಸ್ಟ್ ಶೋ ರೂಮ್ ಇನ್ ಬ್ಯಾಂಗ್ಲೋರ್ ವಿಚ್ ಮೈ ಫಾದರ್ ಸೆಟ್ ಅಪ್ Today we have uh, three showrooms and the Rolex showroom at Taj West End. So thank you all for uh, helping us in this journey. Request you to be a part of our uh, continued journey as we go ahead. Firstly, thank you for having me, Pratap and Preeti. It's always a pleasure to come to your store. And sumar Like I I think more than 30 years. I was still in college. And uh, congratulations on the rebranding of. Thank you. Thank you. All the very best. ಜಯನಗರ ಅಂದರೆ ಗೋಲ್ಡ್ ಗಣಿತರಿಗೆ ಗೊತ್ತಿದೆ ಆ ದೃಷ್ಟಿಯಿಂದ ಇವತ್ತು ಮತ್ತೊಂದು ಆಭರಣ ಇವತ್ತು ಜಯನಗರಕ್ಕೆ ಚಿಪ್ಪಿನಗರದಲ್ಲಿ ಇವತ್ತು ಬಂದರೆ ಭಾಳ ಸಂತೋಷ ಇವತ್ತು ಕಾಮತ್ತವರು ಅವರು ಮತ್ತು ಭಾಳ ಒಂದು ವಿಶೇಷ ಅಂದರೆ ಅಶ್ವಿನಿ ಕಾಮತ್ತು ಅಶ್ವಿನಿ ನಮ್ಮ ಪರೀತ್ ರಾಜ್ಕುಮಾರ್ ಅವರು ಭಾಳ ಅವರು ಎಲ್ಲಿಗೆ ಒಂದು ಒಂದು ಉದ್ಘಾಟನೆ ಮಾಡಿ ಕಾರ್ಯಕ್ರಮ ಭಾಳ ಚೆನ್ನಾಗುತ್ತೆ ಯಶಸ್ವಿ ಅವರು ಆ ದೃಷ್ಟಿಯಿಂದ ಎಲ್ಲರಿಗೂ ಮತ್ತೆ ಮತ್ತೆ ಒಳ್ಳೆಯದಾಗಲಿ ಇವತ್ತು ನೋಡ್ತಾ ಇದ್ದೆ ನೈನ್ಟೀನ್ ತರ್ಟಿ ಫೈವ್ ತುಂಬ ಸುಮಾರು ತೊಂಬತ್ತು ವರ್ಷದ ಹಳೆ ಒಂದು ಬ್ರಾಂಡೆಡ್ ಒಂದು ಕಂಪ್ನಿ ಇದು ಜೆ ಪಿ ನಗರದ ಜನತೆಗೆ ಈ ಲೋಕಾರ್ಪಣೆ ಆಗಿದೆ ಎಲ್ಲರಿಗೂ ಒಳ್ಳೆಯದಾಗಲಿ ಶುಭ ಆಗಲಿ ಥ್ಯಾಂಕ್ ಯು ವೆರಿ ಮಚ್ ನಮಸ್ಕಾರಗಳು ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಸರ್ ಹೇಳ್ದಂಗೆ ಅಬೌಟ್ ಸಿಕ್ಸ್ಟೀನ್ ಇಯರ್ಸ್ ಅಗೋ ನಾನಿನ್ನೂ ಫಿಲ್ಮ್ ಇಂಡಸ್ಟ್ರಿಗೂ ಕಾಲಿಟ್ಟಿರಲಿಲ್ಲ ಐ ವಾಸ್ ಅ ಟೀನೇಜರ್ ಅವಾಗ ಆಭರ್ ಆ್ಯಂಡ್ ಜೊತೆ ನನ್ನ ಅಸೋಸಿಯೇಷನ್ ಸ್ಟಾರ್ಟ್ ಆಯಿತು ಆ್ಯಂಡ್ ಅದೊಂದು ಫಾಂಡ್ ಮೆಮೊರಿ ಯಾಕಂದರೆ ಇಟ್ ವಾಸ್ ಮೈ ಒನ್ ಆಫ್ ಮೈ ವೆರಿ ಫಸ್ಟ್ ಫ್ಯೂ ಜ್ಯುವೆಲ್ರಿ ಅಸೋಸಿಯೇಷನ್ಸ್ ಆ್ಯಂಡ್ ಮತ್ತೆ ಇವತ್ತು ಈ ಥರ ಒಂದು ರೀಬ್ರ್ಯಾಂಡಿಂಗಿಗೆ ಬರೋದು ನ ಇಟ್ಸ್ ಮೈ ಆನರ್ ಅಂತ ಹೇಳ್ಬೋದು ಆ್ಯಂಡ್ ಐಲಿ ಹ್ಯಾಪಿ ಫಾರ್ ಯು ಕಂಗ್ರ್ಯಾಚುಲೇಷನ್ಸ್ ಮೇ ದ ಬ್ರ್ಯಾಂಡ್ ಗ್ರೋ ಇನ್ ಮೆನಿ ಮೆನಿ ಫೋಲ್ಡ್ಸ್ ಯಾವುದೇ ಥರದ ಆಭರಣ ಆಗ್ಬೋದು ನನ್ನ ಆತ್ಮೀಯರು ಮತ್ತು ಈ ಮಳಿಗೆಯ ಸಂಸ್ಥಾಪಕರಾದ ಶ್ರೀ ಕಾಮತ್ ಅವರ ಈ ಭಾಗದ ಜನಪ್ರಿಯ ಶಾಸಕರಾದ ರಾಮಿ ಅವರೇ ಸುರೇಶ್ ಅವರೇ ಬಂದಿರುವಂಥ ಎಲ್ಲ ಆತ್ಮೀಯರು ಭಾಳ ಸಂತೋಷ ಆಗ್ತದೆ ಜೆ ಪಿ ನಗರದಲ್ಲಿ ಇವತ್ತು ತಾವು ಇಲ್ಲೊಂದು ಮಳಿಗೆ ತೆಗೆದು ಅತ್ಯಾಧುನಿಕ ಜನರಿಗೆ ಬೇಕಾದಂತಹ ಹೊಡೆಗಳ್ನ ಕೊಡ್ತಾ ಇರೋದು ನಮಗೆ ಭಾಳ ಸಂತೋಷ ಆಗಿದೆ ಯಾಕೆಂದರೆ ಮೊದಲೆಲ್ಲ ಒಂದೊಂದು ಕಡೆ ಹುಡ್ಕೊಂಡು ಹೋಗ್ಬೇಕಾಗಿತ್ತು ಈಗ ನಮ್ಮ ಮನೆ ಹತ್ರ ಇವಾಗ ಐದು ನಿಮಿಷಕ್ಕೆ ಬಂದರೆ ಹಿಂಗೆ ಹಿಂಗಾಗಿದೆ ನಮಗೆಲ್ಲ ಜನ ಹೋಗಿ ಈ ಮಳಿಗೆಯಲ್ಲಿ ಎಲ್ಲರಿಗೂ ಎಲ್ಲ ಥರವಾದ ಬೇಕಾದಂಥ ಆಭರಣಗಳು ಸಿಗ್ತವೆ ಎಲ್ಲರೂ ಬಂದು ಸುದೀಪ್ ಸದುಪಯೋಗ ಪಡಿಸ್ಕೊಳ್ಳಿ ಈ ಆ ಮಳಿಗೆಗೆ ಒಳ್ಳೇದಾಗಲಿ ಅಂತ ಹೇಳಿ ಆಚರ್ತೇನೆ ಎಲ್ರಿಗೂ ನಮ್ಗೆ ಇಷ್ಟ ಸೊ ದೀಪಾವಳಿ ಇಸ್ ಅ illuminating darkness and creating brightness so similarly i would like to thank all of our beautiful bright guests here today for illuminating and brightening our jp nagar showroom uh, i would like to especially uh, thank all of our guests i would like to thank my grandmother who is the foundation my parents who formed two very strong pillars and the entire team of Abaran who formed the backbone so and to everybody once again thank you so much to everybody for being present ನೆನಪಿನ ಕಾಣಿ ಎಲ್ಲ ಇದನ್ನು ಮಾತಾಡ್ಬಿಟ್ಟಿದ್ದಾರೆ ಅದಕ್ಕಾಗಿ ಐ ತಿಂಕ್ ಆದ್ರೂ ಕೂಡ ಈ ಇವರಿಗೆ ನಾನು These people by 1979 something so. Before that there was a new jewelry mart. They started his grandfather and due to some uh, un gold control people, due to some trouble, they have to close it and again these people have started. is then we are very very close and these people are doing well also and I hope, I request the in Almighty to give them strength and all the inspiration to open.

So I request them and bless them also to go on opening the show and serve the country.